Hi hello family, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಇವತ್ತಿನ ವಿಶೇಷ ಎಷ್ಟು ಜೋಸಲ್ಲಿದೆಯಾ ಅಂತಂದರೆ, ಹೌದು, ನಾನಿವತ್ತು ಬಂದಿದ್ದೀನಿ ಮತ್ತೆ ವಿಜಯಪುರ ಲಾಗ್ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಇರೋದು ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕನ್ಮಡಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ. ಕನ್ಮಡಿ ಗ್ರಾಮದಿಂದ ಧರಿದೇವರ ದೇವಸ್ಥಾನದ ಬಗ್ಗೆ ನಿಮಗೆ ಇವತ್ತು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನವನ್ನು ಈ ಲಾಗಲ್ಲಿ ನೀವು ನೋಡ್ತೀರಾ. ಸ್ಟೋರಿ ತುಂಬ ಚೆನ್ನಾಗಿದೆ, ಆ ದೇವರ ಹಿಸ್ಟ್ರಿ ತುಂಬ ಚೆನ್ನಾಗಿದೆ. ನಾನು ಕೂಡ ಕೇಳಿದ ತಕ್ಷಣ ನನಗೂ ಕೂಡ ತುಂಬ ಖುಷಿ ಆಯಿತು. ನೀವು ಕೂಡ ಇಷ್ಟಪಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಪೂರ್ತಿ ಲಾಗನ್ನು ನೋಡಿ, ಯಾರು ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಲೋ ಫ್ಯಾಮಿಲಿ, ನಾವು ಹೋಗ್ತಾ ಇದ್ದೀವಿ ಇವಾಗ ಧರಿದೇವರ ದೇವಸ್ಥಾನದ ಮೇಲ್ಗಡೆ. ಅಂದರೆ ಇಲ್ಲಿಂದ ಸುಮಾರು 100-150 ಮೀಟರ್ಸ್ ಟ್ರೆಕ್ಕಿಂಗ್ ಇದೆ. ಅಂದರೆ ಗುಡ್ಡ ಹತ್ತಬೇಕು, ನೋಡ್ತಾ ಇದ್ದೀರಲ್ಲ ನೀವೇ. ಆ ಗುಡ್ಡನ ಹತ್ಬಿಟ್ಟು ಹೋದರೆ ನಮಗೆ ಸಿಗುತ್ತೆ ಧರಿದೇವರ ದೇವಸ್ಥಾನ. ಬನ್ನಿ ಇವಾಗ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡು ಚೇತನ್ ಬಿರಾದರ್ ಅವರು. ಇವತ್ತಿನ ಒಂದು ವಿಶೇಷ ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ. ಇಲ್ಲಿ ಕನ್ಮಡಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ಫೆಸ್ಟಿವಲ್ ಥರ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ ಈ ಧರಿದೇವರದು. ಲಾಸ್ಟು ಮಾರ್ಚ್ 24ಗೆ ಇಲ್ಲಿ ಜಾತ್ರೆ ಮುಗೀತು. ಆ ಟೈಮಲ್ಲಿ ಸುಮಾರು 1ರಿಂದ 1.5 ಲಕ್ಷ ಜನ ಸೇರ್ತಾರಂತೆ ಇಲ್ಲಿ. ನನಗೂ ಕೂಡ ಫಸ್ಟ್ ಟೈಮ್ ಕೇಳಿದಾಗ ಆಶ್ಚರ್ಯ ಆಯಿತು. ಏನಕ್ಕೆ ಅಂತಂದರೆ ಊರು ಹೊರಗಡೆ ಇದೆ, ಯಾರು ಯಾವುದೇ ಥರ ಮನೆಗಳು ಕೂಡ ಇಲ್ಲ ಇಲ್ಲಿ. ಇಂಥ ಒಂದು ಜಾಗದಲ್ಲಿ 1ರಿಂದ 1.5 ಲಕ್ಷ ಜನ ಅದು ದೇವರ ಜಾತ್ರೆಗೋಸ್ಕರ ಸೇರ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಈ ದೇವರ ಪವರ್ ಅಂಥದ್ದು ಅಂತ ಹೇಳ್ಬೋದು ಅಷ್ಟೇ. ಜಾಸ್ತಿ ಜನ ಈ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ಅರ್ಥ. ಬನ್ನಿ ಮುಂದೆ ಹೋಗ್ತಾ ಸ್ಟೋರಿ ಚಾಲೂ ಮಾಡ್ತೀನಿ, ಸಖತ್ತಾಗಿರುತ್ತೆ ಅದು ಇನ್ನೂ ಕೂಡ.
ಪೂಜೆ ನಡೀತಾ ಇತ್ತು. ಪೂಜೆ ನಡೀತಾ ಇರೋದ್ರಿಂದ ಇನ್ನೂ ಅಲಂಕಾರ ಮಾಡಿರಲಿಲ್ಲ ದೇವರಿಗೆ. ಪೂಜೆ ಮಾಡಿಬಿಟ್ಟು ಆಮೇಲೆ ಅಲಂಕಾರ ಮಾಡ್ತಾರೆ ಅಂತ ಹೇಳಿದರು. ಹೀಗಾಗಿ ನಾನು ಈ ಕಡೆ ಸೈಡಲ್ಲಿ ಬಂದ್ಬಿಟ್ಟು ಮೇಲ್ಗಡೆಯಿಂದ ಜಕ್ಕಮ್ಮ ದೇವಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ. ನೋಡಿ, ಅಲ್ಲಿ ಕಾಣ್ತಾ ಇರೋದು ಜಕ್ಕಮ್ಮ ದೇವಿ ದೇವಸ್ಥಾನ.
ಧರಿದೇವರ ಒಂದು ಹಿಸ್ಟ್ರಿ ಹೇಳಬೇಕು ಅಂತಂದರೆ, ಧರಿದೇವರ ತಂದೆ ಕೌಶಲ್ಯರಾಜ, ತಾಯಿ ಸುಶೀಲಾದೇವಿ ಅಂತ ಹೇಳಿಬಿಟ್ಟು. ಕೌಶಲರಾಜ ಮತ್ತು ಸುಶೀಲಾದೇವಿಯವರಿಗೆ ಸಾಕಷ್ಟು ದಿನಗಳಿಂದ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಾಮೀಜಿ ಹತ್ರ ಒಂದು ಪರಿಹಾರವನ್ನು ಕೇಳಿಕೆ ಅಂತ ಹೋಗ್ತಾರೆ. ಆಗ ಸ್ವಾಮೀಜಿಗಳು ಹೇಳ್ತಾರೆ, ನಿಮ್ಮ ಮನೆ ದೇವರಾಗಿರುವಂತಹ ಮುಚ್ಚಂಡಿಗೆ ಹೋಗಿ ಅಲ್ಲಿ ನಿಮ್ಮ ಹರಕೆ ಇದೆ, ಆ ಹರಕೆಯನ್ನು ತೀರಿಸ್ಕೊಂಡು ಬನ್ನಿ, ಆಮೇಲೆ ನಿಮಗೆ ಮಕ್ಕಳಾಗುತ್ತೆ, ಮಕ್ಕಳ ಭಾಗ್ಯ ಆ ದೇವರು ಕರುಣಿಸ್ತಾನೆ ಅಂತ ಸ್ವಾಮೀಜಿಗಳು ಹೇಳಿದ ತಕ್ಷಣ ಅವರು ಮುಚ್ಚಂಡಿಗೆ ಬರ್ತಾರೆ. ಮುಚ್ಚಂಡಿಯಲ್ಲಿ ಅವರ ಹರಕೆಗಳೆಲ್ಲವನ್ನು ತೀರಿಸ್ತಾರೆ. ಹರಕೆಗಳು ತೀರಿದ ನಂತರ ಆ ದೇವರೇ ಸಾಕ್ಷಾತ್ ಪರಮಾತ್ಮನೇ ಧರಿದೇವರ ರೂಪದಲ್ಲಿ ಕೌಶಲರಾಜ ಮತ್ತು ಸುಶೀಲಾದೇವಿಯವರ ಉದರದಲ್ಲಿ ಜನಿಸಿ ಬರ್ತಾನೆ. ಅವರಿಗೆ ಧರಿ ದೇವರ ಅಂತ ಹೇಳ್ಬಿಟ್ಟು ಹೆಸರನ್ನು ಇಡ್ತಾರೆ. ದರ್ಯಪ್ಪ ಅಂತ ಹೇಳ್ಬಿಟ್ಟು ಅವರ ಮೂಲ ಹೆಸರು ದರ್ಯಪ್ಪ ಅಂತ ಹೆಸರನ್ನು ಇಟ್ಟು ನಾಮಕರಣ ಮಾಡ್ತಾರೆ. ಆಮೇಲೆ ತುಂಬ ಸುಗಮವಾಗಿ ಸುಖವಾಗಿ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಂಥ ರಾಜ ದರ್ಯಪ್ಪ ಧರಿದೇವರು ಈ ರೀತಿ ಖುಷಿ ಖುಷಿಯಾಗಿ ರಾಜ್ಯಭಾರನ ಮಾಡ್ಕೊಂಡು ಹೋಗ್ಬೇಕಾದಂಥ ಸಮಯದಲ್ಲಿ ಧರಿದೇವರಿಗೆ ಒಂದು ಕಷ್ಟ ಎದುರಾಗುತ್ತೆ. ಯಾವುದು ಅಂತಂದರೆ ಒಂದು ಹೆಣ್ಣಿನ ಒಂದು ಕಷ್ಟ ಎದುರಾಗುತ್ತೆ. ಒಂದು ಹೆಣ್ಣು ಬಂದ್ಬಿಟ್ಟು ಧರಿದೇವರ ಹತ್ರ ಬಂದು, ನಾನು ನಿಮಗೆ ಮನಸ್ಸೋತಿದ್ದೀನಿ, ನೀವು ನನ್ನನ್ನು ಒಪ್ಕೊಳ್ಳಿ, ನನ್ನನ್ನು ಮದುವೆಯಾಗಿ ನಾನು ನಿಮ್ಮ ಜೊತೆಗೆ ಇರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಆ ಹೆಣ್ಣು ಬಂದ್ಬಿಟ್ಟು ಮಲ್ಲಯ್ಯ ದೇವರ ಹೆಂಡತಿಯಾಗಿರ್ತಾರೆ, ಮಡದಿಯಾಗಿರ್ತಾರೆ. ಅಂಥ ಸಮಯದಲ್ಲಿ ಧರಿದೇವರು ಹೇಳ್ತಾರೆ, ನಾನು ಯಾವುದೇ ರೀತಿಯ ಹೆಣ್ಣಿನ ಮೇಲೂ ಮನಸ್ಸನ್ನು ಮಾಡೋದಿಲ್ಲ, ಯಾವುದೇ ರೀತಿಯ ಮದುವೆ ಆಗೋದಿಲ್ಲ, ನಾನು ಇದೇ ರೀತಿ ಬ್ರಹ್ಮಚಾರಿಯಾಗೇ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ನನಗೆ ಯಾವುದೇ ರೀತಿಯ ಆಸೆ ಆಮಿಷಗಳಿಲ್ಲ ಹೆಣ್ಣಿನ ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮಲ್ಲಯ್ಯ ದೇವರ ಹೆಂಡತಿ ಬಂದ್ಬಿಟ್ಟು, ನೀವು ನನ್ನನ್ನು ಮದುವೆ ಆಗಲೇಬೇಕು, ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರ ಜೊತೆ ಬದುಕೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತಾರೆ. ಬೇರೆ ಒಬ್ಬರ ಹೆಂಡತಿ ಆಗಿದ್ದರೂ ಕೂಡ ಇವ್ರ ಮೇಲೆ ಮನಸ್ಸಾಗಿದ್ದ ಕಾರಣ ಇವರಿಗೆ ಈ ರೀತಿ ಒತ್ತಾಯವನ್ನು ಮಾಡ್ತಾರೆ. ಆದರೂ ಕೂಡ ಧರಿದೇವರು ಯಾವುದಕ್ಕೂ ಜಗ್ಗೋದಿಲ್ಲ, ಯಾವುದಕ್ಕೂ ಒಪ್ಪೋದಿಲ್ಲ. ಇವ್ರು ಹೇಗೆ ನನ್ನನ್ನು ಒಪ್ಪಲಿಲ್ಲ, ಇಷ್ಟು ಸುಂದರವಾಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಕೋಪಗೊಂಡಂಥ ಮಲ್ಲಯ್ಯನ ಹೆಂಡತಿ ಮಲ್ಲಯ್ಯನ ಹತ್ರ ಹೋಗ್ಬಿಟ್ಟು, ನಿಮ್ಮ ಗೆಳೆಯ ನಾನು ಅಣ್ಣನಾಗಿ ಸ್ವೀಕಾರ ಮಾಡಿದ್ದೇನೆ, ಆದರೂ ಕೂಡ ನನ್ನ ಮೇಲೆ ಮನಸ್ಸು ಮಾಡಿದ್ದಾರೆ, ಈ ರೀತಿ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ, ನೀವು ನನ್ನನ್ನು ಮದುವೆಯಾಗಿ ನನ್ನ ಜೊತೆ ಇದ್ದರೆ ಸುಖವಾಗಿರ್ತೀರ ಅಂತ ನನ್ನ ತಲೆ ತುಂಬ್ತಾ ಇದ್ದಾರೆ ಅಂತ ಸುಳ್ಳು ನೆಪಗಳನ್ನು ಹೇಳಿಬಿಟ್ಟು ಅವರ ಮೇಲೆ ಆರೋಪವನ್ನು ಮಾಡ್ತಾರೆ. ಆಮೇಲೆ ಮಲ್ಲಯ್ಯ ದೇವರು ಧರಿದೇವರ ಮೇಲೆ ಕೋಪಗೊಂಡು ಆ ದೇವರ ಹಿಪ್ಪರಗಿ ಆ ರಾವುತರಾಯ ಅಂತ ಏನು ಕರಿತೀವಲ್ಲ, ಆ ರಾವುತರಾಯ ಸೂರವೀರರಾಗಿರ್ತಾರೆ. ರಾವುತರಾಯವರು ಯುದ್ಧ ಮತ್ತು ಕುಸ್ತಿ ಈ ರೀತಿಯಾಗಿರುವಂಥ ಯುದ್ಧಗಳಲ್ಲಿ ತುಂಬ ನಿಪುಣವಾಗಿರುವಂತಹ ರಾವುತರಾಯರನ್ನು ಕರ್ಕೊಂಡು ಯುದ್ಧಕ್ಕೆ ಬರ್ತಾರೆ. ಮೊದಲಿಗೆ ರಾವುತರಾಯರ ಹತ್ರ ಯುದ್ಧಕ್ಕೆ ಹೋಗೋಣ ಬಾ ಅಂತ ಕೇಳಕ್ಕೆ ಹೋದಂಥ ಸಮಯದಲ್ಲಿ ರಾವುತರಾಯವರು ಒಪ್ಪೋದಿಲ್ಲ. ಏನಕ್ಕೆ ಅಂತಂದರೆ ದರಿದೇವರು ತುಂಬ ಸ್ಟ್ರಾಂಗ್ ಪರ್ಸನ್ನು, ಅವರು ಯುದ್ಧದಲ್ಲಿ ಸೋಲೋ ಮಾತೇ ಇಲ್ಲ, ಅವರು ತುಂಬ ಶಕ್ತಿಶಾಲಿ ವ್ಯಕ್ತಿ ಅಂತ ಹೇಳ್ಬಿಟ್ಟು ಒಪ್ಪೋದಿಲ್ಲ. ಆಮೇಲೆ ರಾವುತರಾಯರು ಮಲ್ಲಯ್ಯವರ ಮಾತಿಗೆ ಒಪ್ಪಲೇಬೇಕಾಗುತ್ತದೆ. ಯಾಕೆಂತಂದರೆ ಮಲ್ಲಯ್ಯನವರ ಒಂದು ರಾವುತರಾಯನವರ ಒಂದು ಗೆಳೆತನ ಅಂಥದ್ದಾಗಿರ್ತದೆ. ಮಲ್ಲಯ್ಯನವರ ಮಾತಿಗೆ ಒಪ್ಪಿ ಕೊನೆಗೆ ಮಲ್ಲಯ್ಯನವರ ಜೊತೆಗೆ ಯುದ್ಧಕ್ಕೆ ಬಂದಂಥ ರಾವುತರಾಯವರು ದರಿದೇವರನ್ನು ಸೋಲಿಸುವಂಥ ಪರಿಸ್ಥಿತಿಗೆ ತಗೊಂಡು ಬಂದಿರ್ತಾರೆ ಯುದ್ಧದಲ್ಲಿ. ಇನ್ನೇನು ರಾವುತರಾಯ ಮತ್ತು ಮಲ್ಲಯ್ಯ ಸೇರಿ ದರಿದೇವರನ್ನು ಸೋಲಿಸಬೇಕು ಅಂತ ಸಮಯದಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿ ಈ ಮೋಸ ಆಗೋಕ್ಕೆ ಬಿಡಬಾರ್ದು, ಈ ಮೋಸದ ಸಂಗತಿ ನಡಿಬಾರ್ದು ಅನ್ನೋ ಕಾರಣಕ್ಕೆ ಸಾಕ್ಷಾತ್ ಪಾರ್ವತಿ ದೇವಿ ಬಂದ್ಬಿಟ್ಟು ಇಲ್ಲಿ ಜಕ್ಕಮ್ಮ ದೇವಿಯ ಒಂದು ರೂಪದಲ್ಲಿ, ಅಂದರೆ ಧರಿದೇವರ ಅಕ್ಕನಾಗಿ ಧರೆಗೆ ಇಳಿದು ಬರ್ತಾರೆ. ಆಮೇಲೆ ಆ ಯುದ್ಧವನ್ನು ಗೆಲ್ತಾರೆ. ಮಲ್ಲಯ್ಯ ಮತ್ತು ರಾವುತರಾಯ ಇಬ್ಬರನ್ನು ಕೂಡ ಸೋಲಿಸ್ತಾರೆ ಯುದ್ಧದಲ್ಲಿ. ಆಮೇಲೆ ಈ ಯುದ್ಧ ಸೋತಿದ್ದೀನಿ ನಾನು ಆಲ್ರೆಡಿ ಅಂತ ಹೇಳ್ಬಿಟ್ಟು ಇನ್ನು ಇವರು ನನ್ನನ್ನು ಕೊಂದೇ ಬಿಡ್ತಾರೆ. ನನ್ನನ್ನು ಸೋಲಿಸಿದ ತಕ್ಷಣ ಇನ್ನೇನು ಈ ಯುದ್ಧ ನಾನು ಸೋಲ್ತಿದ್ದೀನಿ ಅನ್ನೋ ಅಂತ ಸಮಯದಲ್ಲಿ ಧರಿದೇವರು ಬಂದ್ಬಿಟ್ಟು ಇಲ್ಲಿಂದ ನಾನು ಪಲಾಯನ ಮಾಡಬೇಕು, ಇಲ್ಲಿಂದ ನಾನು ಓಡಿ ಹೋಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡಿ ಗುಡ್ಡದ ಕಡೆಗೆ ಬರ್ತಾ ಇರ್ತಾರೆ. ಈ ಗುಡ್ಡದ ಕಡೆಗೆ ಬರುವಂಥ ಸಮಯದಲ್ಲಿ ಗುಡ್ಡದ ಹತ್ರ ಬಂದಾಗ ಸಾಕಷ್ಟು ಜನ ಗಂಟು ಮೂಟೆಗಳನ್ನು ಕಟ್ಕೊಂಡು ನಿಂತಿರ್ತಾರೆ. ಯಾವ ರೀತಿ ದರಿದೇವರು ಓಡೋಗ್ತಾ ಇದ್ರಲ್ಲ, ಅದೇ ರೀತಿ ಜನ ಓಡೋಗ್ಬೇಕು, ಬೇರೆ ಪ್ರದೇಶಗಳಲ್ಲಿ ನಮ್ಮ ಜೀವನನ ಕಟ್ಕೋಬೇಕು ಅಂತ ತಯಾರಾಗಿರ್ತಾರೆ. ಯುದ್ಧ ಸೋತಿದ್ದೀವಿ, ಯುದ್ಧದಲ್ಲಿ ಸೋತ ಮೇಲೆ ಇಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಸಮಯದಲ್ಲಿ ಜನ ಗಂಟು ಮೂಟೆ ಕಟ್ಕೊಂಡಿರ್ಬೇಕಾದ್ರೆ ದರಿದೇವರು ಜನಗಳಿಗೆ ಕೇಳ್ತಾರೆ, ಗಂಟು ಮೂಟೆ ಕಟ್ಕೊಂಡಿದ್ದೀರಲ್ಲಪ್ಪ, ಅದರಲ್ಲಿ ಏನಿದೆ ಅಂತ. ಆವಾಗ ಸಾಕಷ್ಟು ಜನ ಹೇಳ್ತಾರೆ, ಇದರಲ್ಲಿ ಇದ್ಲಿದೆ ಗುರುವೇ, ಇದರಲ್ಲಿ ಇದ್ಲಿದೆ ದೊರೆ, ಇದರಲ್ಲಿ ಇದ್ಲಿದೆ ರಾಜರೇ ಅಂತ ಹೇಳ್ತಾರೆ. ಆಗ ದರಿದೇವರಿಗೆ ಗೊತ್ತಿರುತ್ತೆ ಅದರಲ್ಲಿ ವಜ್ರ ಇದೆ, ಬಂಗಾರ ಇದೆ, ಬೆಳ್ಳಿ ಇದೆ ಅಂತ ಹೇಳ್ಬಿಟ್ಟು. ಅಂಥ ಸಮಯದಲ್ಲಿ ದರಿದೇವರು ಹೌದಾ ಸರಿ ಅಂತ ಹೇಳ್ಬಿಟ್ಟು ದರಿದೇವರು ಒಂದು ನಾಲ್ಕೈದು ಹೆಜ್ಜೆ ಮುಂದ್ಗಡೆ ಹೋಗಿ ಮಾಯ ಆಗ್ತಾರೆ. ಗುಡ್ಡದಲ್ಲಿ ಮಾಯ ಆದ ತಕ್ಷಣ ಜನ ಎಲ್ಲ ಗಂಟುಗಳನ್ನು ಬಿಚ್ಚಿ ನೋಡಿದಾಗ ಗೊತ್ತಾಗುತ್ತೆ ವಜ್ರಗಳೆಲ್ಲ ಹೋಗ್ಬಿಟ್ಟು ಇದ್ದಿಲುಗಳಾಗಿರುತ್ತೆ. ಅಯ್ಯೋ, ಇವನು ಸಾಕ್ಷಾತ್ ದೇವರಪ್ಪ, ದರಿದೇವ್ರಿಗೆ ನಾವು ಮೋಸ ಮಾಡಿಬಿಟ್ವಿ, ಸುಳ್ಳು ಹೇಳ್ಬಿಟ್ವಿ, ಅದಕ್ಕೆ ಈ ಥರ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಜನ ಅಷ್ಟೊತ್ತಿಗೆ ಯುದ್ಧ ಗೆದ್ದಿದ್ದೀವಿ ಅಂತ ಗೊತ್ತಾಗುತ್ತೆ. ಯಾಕಂತಂದರೆ ಜಕ್ಕಮ್ಮ ದೇವಿ ಆಲ್ರೆಡಿ ಯುದ್ಧವನ್ನು ಗೆದ್ದಿರ್ತಾರೆ. ಸಾಕ್ಷಾತ್ ಪಾರ್ವತಿ ದೇವಿನೇ ಜಕ್ಕಮ್ಮ ದೇವಿ ರೂಪದಲ್ಲಿ ಬಂದು ಯುದ್ಧವನ್ನು ಗೆದ್ದಿರ್ತಾರಲ್ಲ. ಈ ವಿಷಯ ಗೊತ್ತಾದ ತಕ್ಷಣ ಯಾರೂ ಕೂಡ ಇಲ್ಲಿಂದ ಹೋಗಲ್ಲ, ಇಲ್ಲೇ ಇರ್ತಾರೆ. ಆಮೇಲೆ ದರಿದೇವರಿಗೆ ಗುಡ್ಡದಲ್ಲಿ ಯಾವ ಜಾಗದಲ್ಲಿ ಮಾಯವಾಗಿದ್ರಲ್ಲ ಆ ಜಾಗದಲ್ಲಿ ದೇವಸ್ಥಾನವನ್ನು ಕಟ್ತಾರೆ. ಅದೇ ಜಾಗದಲ್ಲಿ ಜಕ್ಕಮ್ಮ ದೇವಿ, ಪಾರ್ವತಿ ದೇವಿ ಜಕ್ಕಮ್ಮ ದೇವಿ ರೂಪದಲ್ಲಿ ಬಂದು ಯುದ್ಧ ಗೆದ್ದಿದ್ರಿಂದ ಅದೇ ಜಾಗದಲ್ಲಿ ಜಕ್ಕಮ್ಮ ದೇವಿ ಕೂಡ ದೇವಸ್ಥಾನವನ್ನು ಕಟ್ತಾರೆ. ಇಂದಿಗೂ ಕೂಡ ಧರಿದೇವರಿಗೆ ಎಷ್ಟು ಸ್ಥಾನಮಾನ ಇದೆಯೋ ಅಷ್ಟೇ ಸ್ಥಾನಮಾನ ಜಕ್ಕಮ್ಮ ದೇವಿಗೂ ಕೂಡ ಇದೆ. ಆ ದೇವಸ್ಥಾನನೂ ಕೂಡ ಇಲ್ಲೇ ಇದೆ. ಬನ್ನಿ, ನಿಮಗೆ ಆ ದೇವಸ್ಥಾನನೂ ಕೂಡ ತೋರಿಸ್ತೀನಿ. ಜಕ್ಕಮ್ಮ ದೇವಿಯ ಮೂಲ ಹೆಸರು ಅಂದರೆ ಮೊದಲಿನ ಹೆಸರು ಬಂದ್ಬಿಟ್ಟು ಜಯಮ್ಮ ದೇವಿ ಅಂತ ಹೇಳ್ಬಿಟ್ಟು, ಅಲ್ಲಿ ಜಕ್ಕಣಿಯರು ಇದ್ದಂಥ ಏರಿಯಾದಲ್ಲಿ ಜಕ್ಕಮ್ಮ ದೇವಿ ನೆಲೆ ಊರ್ತಾರೆ. ಆ ಕಾರಣಕ್ಕಾಗಿ ಅದಕ್ಕೆ ಜಕ್ಕಮ್ಮ ದೇವಿ ಅಂತ ಹೆಸರು ಬಂದ್ಬಿಡುತ್ತೆ. ಜಯಮ್ಮ ದೇವಿ ಬಿಟ್ಟು ಜಕ್ಕಮ್ಮ ದೇವಿ ಆಗುತ್ತೆ. ಇದು ಬಂದ್ಬಿಟ್ಟು ಧರಿದೇವರ ಒಂದು ಹಿಸ್ಟ್ರಿ, ಧರಿದೇವರ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಅಂತ ಹೇಳ್ಬೋದು. ಇಷ್ಟು ನನಗೆ ಗೊತ್ತಿತ್ತು, ನಾನು ಇಷ್ಟನ್ನು ಹೇಳಿದ್ದೀನಿ. ನಾನು ಕೂಡ ಗೂಗಲ್ ಮಾಡಿ ಯೂಟ್ಯೂಬಲ್ಲಿ ಬೇರೆ ಲಾಗರ್ಸ್ ಮಾಡಿರುವಂಥ ವೀಡಿಯೋಗಳನ್ನು ನೋಡಿ ತಿಳ್ಕೊಂಡಿರೋದು. ನಿಮಗೇನಾದರೂ ಜಾಸ್ತಿ ಧರಿದೇವರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ಇಲ್ಲಿಗೆ ವಿಸಿಟ್ ಮಾಡಿದರೆ ನಾನು ಬಂದಿದ್ದೀನಿ ಅಂತ ಒಂದು ಹೇಳ್ಬಿಟ್ಟು ಒಂದು ಕಮೆಂಟನ್ನು ಹಾಕಿ. ಬನ್ನಿ, ಜಕ್ಕಮ್ಮ ದೇವಿ ದೇವಸ್ಥಾನಕ್ಕೆ ಹೋಗೋಣ.
ಇದೇ ನೋಡಿ ಜಕ್ಕಮ್ಮ ದೇವಿ ದೇವಸ್ಥಾನ. ನಾನು ಹೇಳ್ತಾ ಇದ್ನಲ್ಲ, ಸಾಕ್ಷಾತ್ ಪಾರ್ವತಿ ದೇವಿನೇ ಧರಿದೇವರ ಅಕ್ಕನ ಒಂದು ರೂಪದಲ್ಲಿ ಧರೆಗಿಳಿದು ಬರ್ತಾಳೆ ಅಂತ ಹೇಳಿದ್ನಲ್ಲ, ಆ ಒಂದು ಜಕ್ಕಮ್ಮ ದೇವಿ ದೇವಸ್ಥಾನ ಇದು. ಜಕ್ಕಮ್ಮ ದೇವಿಯ ಮೂಲ ಹೆಸರು ಬಂದ್ಬಿಟ್ಟು ಜಯಮ್ಮ ದೇವಿ ಅಂತ ಹೇಳ್ಬಿಟ್ಟು, ಅವಳು ಜಕ್ಕಣಿಯರ ಒಂದು ಏರಿಯಾದಲ್ಲಿ ನೆಲೆ ಊರಿದ್ದರಿಂದ ಅವಳಿಗೆ ಜಕ್ಕಮ್ಮ ದೇವಿ ಅಂತ ಹೇಳ್ಬಿಟ್ಟು ಹೆಸರು ಬರುತ್ತೆ. ಇದು ಬಂದ್ಬಿಟ್ಟು ಜಕ್ಕಮ್ಮ ದೇವಿ ದೇವಸ್ಥಾನದ ಒಂದು ಗರ್ಭಗುಡಿಯ ಒಂದು ವ್ಯೂವನ್ನ ನೀವು ನೋಡ್ತಾ ಇರೋದು ಇವಾಗ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ.
ಧರಿದೇವರ ದೇವಸ್ಥಾನ ಕಟ್ಟಲಿಕ್ಕೆ ಮುಖ್ಯವಾಗಿ ಸಹಾಯ ಮಾಡಿದ್ದು, ದೇವಸ್ಥಾನ ಕಟ್ಟೋದ್ರಲ್ಲಿ ಪ್ರಮುಖ ಕೈ ಯಾರ್ದಿತ್ತು ಅಂತಂದರೆ ನಾರಾಯಣಗೌಡ ಅಂತ ಹೇಳ್ಬಿಟ್ಟು ಇಲ್ಲಿನ ಗ್ರಾಮಸ್ಥರು. ಅವರು ಈ ದೇವಸ್ಥಾನನ ಕಟ್ಟಿಸಿದ್ದು. ಅವರ ಒಂದು ದೇವಸ್ಥಾನನೂ ಕೂಡ ಧರಿದೇವರ ಮುಂದ್ಗಡೆನೇ ಕಟ್ಟಿದ್ದಾರೆ ಸ್ಟ್ರೇಟ್ ಆಗಿ. ಅದನ್ನು ಕೂಡ ನೋಡ್ಬೋದು ನೀವು ಇಲ್ಲಿ.
ಎಲ್ಲಿದೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ದ್ವೀಪ ಸ್ತಂಭ. ಈ ಧರಿದೇವರ ದೇವಸ್ಥಾನದ ಮುಂದ್ಗಡೆ ಇರುವಂಥ ದ್ವೀಪ ಸ್ತಂಭ. ಮೊದಲೆಲ್ಲ ಈ ದ್ವೀಪ ಸ್ತಂಭದ ಮೇಲ್ಗಡೆ ನಿಂತ್ಕೊಂಡ್ರೆ ವಿಜಯಪುರದಲ್ಲಿರುವಂಥ ಗೋಲ್ ಗುಂಬಜ್ ಕಾಣಿಸುತ್ತಂತೆ. ಇದನ್ನು ಅರ್ಧ ಕಟ್ ಮಾಡಿ, ಅಂದರೆ ಡೆಮಾಲಿಷ್ ಮಾಡಿದ್ದಾರೆ. ಈಗ ಅರ್ಧ ಮಾತ್ರ ನೋಡಲಿಕ್ಕೆ ಸಿಗೋದು ನೋಡಿ, ಇಷ್ಟೇ ಇದೆ ಇವಾಗ. ಮೊದಲೆಲ್ಲ ತುಂಬ ಹೈಟ್ ಇತ್ತಂತೆ. ಆಮೇಲೆ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಮುಲಾಜಿಲ್ಲದೆ ಡಿಸ್ಲೈಕ್ ಮಾಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ವ್ಲಾಗ್ಸು, ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ಪ್ಲೇಸಸನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye bye.